ತಪೋಭೂಮಿಯಾದ ಜಮಖಂಡಿ ತಾಲೂಕಿನ ಈ ಹಿಪ್ಪರಗಿಯಲ್ಲಿ ರಾಜ್ಯ ಮಟ್ಟದ ಮಹಿಳಾ ಮುಕ್ತ ಕಬಡ್ಡಿಯ ಸಮಾರೋಪ ಸಮಾರಂಭದಲ್ಲಿ ತಮ್ಮ ಅಮೂಲ್ಯವಾದ ಧರ್ಮ ಸಂದೇಶವನ್ನು ನೀಡಿದ ಬಂಡಿಗಣಿಯ ನೀಲಮಾಣಿಕ ಮಠದ ದಾಸೋಹ ರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರೇ, ಸಂಗಮೇಶ್ವರ ಮಠದ ಧರ್ಮದರ್ಶಿಗಳಾದ ಪ್ರಭುಜಿ ಮಹಾರಾಜರವರೇ, ಉತ್ತಮ ವಿಚಾರಗಳನ್ನು ಹೇಳಿ ಕಾರ್ಯಬಾಹುಲ್ಯದಿಂದ ನಿರ್ಗಮಿಸಿರುವಂತಹ ಪದ್ಮಭೂಷಣ ಖ್ಯಾತಿಯ ಜೋಗತಿ ಮಂಜಮ್ಮನವರೇ, ವೇದಿಕೆಯ ಮೇಲೆ ಆಸೀನರಾದ ಪಿ ಆರ್ ಪಾಲಭಾವಿಯವರನ್ನ, ಡಾಕ್ಟರ್ ಬಾಗೇವಾಡಿಯವರನ್ನ ಮೊದಲುಗೊಂಡು ಎಲ್ಲ ಗಣ್ಯರೇ, ಮಾನ್ಯರೇ.
ಶ್ರೀ ದಪ್ಪ ಮುರುಗೇಶನ ಪಾಲ್ಮಾಳ್ ಭಟ್ರವರು ಕೂಡ ಐದುನೂರ ಒಂದು ರೂಪಾಯಿಯನ್ನ ಕೊಡು ಮಾಡಿದ್ದಾರೆ.
ಸದಾಶಿವ ಯರಗಟ್ಟಿ ಇಲ್ಲಿ ಮೈಕ್ ಹತ್ರ ಬರ್ಬೇಕಾಗಿ ವಿನಂತಿ. ಸದಾಶಿವ ಯರಗಟ್ಟಿ.
ಎರಡು ತಂಡಕ್ಕೆ ಶುಭವನ್ನ ಹಾರೈಸುವ ಜೊತೆಗೆ ಪಂದ್ಯಕ್ಕೆ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದ್ದಾರೆ.